ಸ್ವಾತಂತ್ರ್ಯವನ್ನ ಬ್ರಿಟಿಷರಿಂದ ಕಿತ್ತುಕೊಳ್ಳಬೇಕೇ ಹೊರತು ಅದೇನು ಆಕಾಶದಿಂದ ಬೀಳುವುದಲ್ಲ, ಅಥವಾ ಚಳವಳಿಗಳನ್ನು ತೆಗೆದುಕೊಂಡು ಶಾಂತಿಯ ಹೋಮ ಮಾಡಿದರೆ ಬರುವುದಲ್ಲವೆಂದು ಹೇಳುತ್ತಾ, ಕ್ರಾಂತಿಕಾರಿ ಹೋರಾಟ ಎಂದ್ರೆ ಬೇರೆಯವರ ಪ್ರಾಣ ತೆಗೆಯುವುದಲ್ಲ, ಬದಲಿಗೆ ತಾನೇ ಯಾವ ರೀತಿ ಪ್ರಾಣವನ್ನ ನೀಡಬೇಕು ಎಂದು ತೋರಿಸಿದ ಭಾರತ ಮಾತೆಯ ಪುತ್ರ ಭಗತ್ ಸಿಂಗ್ ಅವರ ಜನ್ಮದಿನವೆಂದು. ಭಗತ್ ಸಿಂಗ್ ಆತನ ಹೆಸರು ಕೇಳಿದ್ರೇನೆ ಮೈ ರೋಮಾಂಚನವಾಗುವಂಥದ್ದು. ಹತ್ತೊಂಬತ್ ನೂರ ಏಳರಿಂದ ಹತ್ತೊಂಬತ್ ನೂರ ಮೂವತ್ತೊಂದರವರೆಗೆ ನಡೆದ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ. ಪಂಜಾಬಿನ ಜರ್ನವಾಲಾ ತಾಲೂಕಿನ ಬಂಗಾಹಳ್ಳಿಯಲ್ಲಿ ಶ್ರೀಮತಿ ವಿದ್ಯಾವತಿ ಮತ್ತು ಕಿಶನ್ ಸಿಂಗ್ ಎನ್ನುವರ ಪ್ರೀತಿಯ ಮಗನಾಗಿ ಭಗತ್ ಸಿಂಗ್ ಜನಿಸಿದ. ಹೋರಾಟ ಎನ್ನುವುದು ಆತನ ತಂದೆ ಮತ್ತು ಚಿಕ್ಕಪ್ಪ ಆತನಿಗೆ ಕೊಟ್ಟ ಬಳುವಳಿಯಾಗಿತ್ತು. ಚಿಕ್ಕಪ್ಪನ ಹೋರಾಟದಿಂದ ಪ್ರೇರಿತನಾದ ಭಗತ್ ತಾನು ಹನ್ನೆರಡನೇ ವಯಸ್ಸಿನಲ್ಲಿದ್ದಾಗ ಜಲಿಯನ್ ವಾಲಾಬಾಗ್ನಲ್ಲಿ ಬೈಸಾಖಿ ಹಬ್ಬದ ಪ್ರಯುಕ್ತ ಸೇರಿದ ಜನರ ಮೇಲೆ ಜನರಲ್ ಡಯರ್ ತನ್ನ ಸೇನೆಯೊಂದಿಗೆ ಬಂದು ಹಬ್ಬಕ್ಕೆ ಸೇರಿದ ಜನರ ಮೇಲೆ ಗುಂಡು ಹಾರಿಸಿದ್ದ. ಸಾವಿರಾರು ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡಿದ್ದ. ಈ ಘಟನೆ ನಡೆದ ನಂತರ ಆ ಸ್ಥಳಕ್ಕೆ ಬಂದ ಭಗತ್ ಸಿಂಗ್ ಅಲ್ಲಿದ್ದ ಮಣ್ಣನ್ನು ತೆಗೆದುಕೊಂಡು ಹೋಗಿ ತನ್ನ ಮನೆಯ ದೇವರ ಮನೆಯಲ್ಲಿಟ್ಟು ಪೂಜಿಸತೊಡಗಿದ. ಅಂದೇ ಅವನು ಭಾರತ ಮಾತೆಯ ಸ್ವಾತಂತ್ರ್ಯಕ್ಕಾಗಿ ನಾನು ಹೋರಾಡಬೇಕು ಅಂತ ನಿರ್ಧರಿಸಿಬಿಡ್ತಾನ. ಅಷ್ಟರ ಮಟ್ಟಿಗೆ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಭಗತ್ ಸಿಂಗ್ ಮೇಲೆ ಅಷ್ಟು ಪರಿಣಾಮವನ್ನು ಬೀರಿತ್ತು. ಇದರ ನಂತರ ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಗಾಂಧೀಜಿಯವರ ಭಾರತಕ್ಕೆ ಸ್ವ ಆಡಳಿತ ಅಥವಾ ಸ್ವರಾಜ್ಯವನ್ನು ನೀಡುವಂತೆ ಬ್ರಿಟಿಷ್ ಸರ್ಕಾರವನ್ನು ಒತ್ತಾಯಿಸಲು ಆಯೋಜಿಸಿದ್ದ ಅಸಹಕಾರ ಚಳವಳಿಯಲ್ಲಿ ಸೇರಿಕೊಂಡರು. ಆದರೆ ಚೌರಿ ಚೌರಾದಲ್ಲಿ ನಡೆದ ಘಟನೆಯಿಂದ ಗಾಂಧೀಜಿಯವರು ಚಳವಳಿಯನ್ನ ಹಿಂತೆಗೆದುಕೊಂಡರು. ಇದರಿಂದ ನಿರಾಶೆಗೊಂಡು ಕ್ರಾಂತಿಕಾರಿ ಹೋರಾಟಕ್ಕಿಳಿದ ಭಗತ್ ಸಿಂಗ್. ಪಂಜಾಬಿನ ಕ್ರಾಂತಿಕಾರಿ ಚಟುವಟಿಕೆಯಲ್ಲಿ ನಿರತರಾಗಿದ್ದ ಲಾಹೋರ್ ಪಿತೂರಿ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದ ಕರ್ತಾರ್ ಸಿಂಗ್ ಸರಾಬಾ ಅವರನ್ನ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಅವರ ಇಪ್ಪತ್ತನೇ ವಯಸ್ಸಿನಲ್ಲಿ ನೇಣಿಗೇರಿಸಲಾಗಿತ್ತು. ನನಗೆ ಬೇಕಾಗಿರುವುದು ಒಂದೇ, ಸ್ವಾತಂತ್ರ್ಯ ಎಂದು ಕೊನೆಗೆ ನುಡಿದಿದ್ದ ಕರ್ತಾರ್ ಸಿಂಗ್ ಸರಾಬಾ ಅವರ ಮಾತು ಭಗತ್ ಸಿಂಗ್ ಅವರ ಮೈನವಿರೇಳಿಸಿ ಸಾವಿಗೆ ಸವಾಲು ಹಾಕುವಂತಹ ಗುಣವನ್ನ ಮೈಗೂಡಿಸಿಕೊಂಡು ಬಿಡ್ತು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಮನೆಯಲ್ಲಿ ಮದುವೆ ಒತ್ತಾಯವನ್ನು ಜಾಸ್ತಿ ಮಾಡಿದಾಗ ಮನೆ ಬಿಟ್ಟು ವಿದ್ಯಾಭ್ಯಾಸವನ್ನು ತೊರೆದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳಲು ಕಾನ್ಪುರಕ್ಕೆ ತೆರಳಿದ. ಅಲ್ಲಿಂದ ಭಗತ್ ಸಿಂಗ್ ಅವರಿಗೆ ಸಿಕ್ಕಿದ್ದು ಮಹಾನ್ ಕ್ರಾಂತಿಕಾರಿಗಳಾದ ಜತೀಂದ್ರನಾಥ್ ಸನ್ಯಾಲ್, ಜೋಗೇಶ್ ಚಂದ್ರ ಚಟರ್ಜಿ, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ಚಂದ್ರಶೇಖರ್ ಆಜಾದ್ರಂತಹ ಕ್ರಾಂತಿಕಾರಿ ಸಿಂಹಗಳು. ಇವರು ಭಗತ್ಗೆ ಸಿಕ್ಕಿದ್ದು ಗಾಳಿ ಮತ್ತು ಬೆಂಕಿ ಸೇರಿದ ಹಾಗಾಗಿತ್ತು. ಬ್ರಿಟಿಷ್ ಸರ್ಕಾರವನ್ನ ಶಸ್ತ್ರಸಜ್ಜಿತ ಕ್ರಾಂತಿಯ ಮೂಲಕ ಕಿತ್ತೊಗೆಯಲು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಹಿಂದೂಸ್ತಾನ್ ಗಣತಂತ್ರ ಸಂಘಟನೆಯನ್ನ ಸ್ಥಾಪಿಸಲಾಯಿತು.
ಆಗ ಸೈಮನ್ಸ್ ಕಮಿಷನ್ ವಿರುದ್ಧ ಹೋರಾಟ ನಡೆದಾಗ ಪ್ರಾಣ ಬಿಟ್ಟ ಲಾಲಾ ಲಜಪತ್ ರಾಯ್ ಅವರ ಸಾವಿಗೆ ಪ್ರತೀಕಾರವಾಗಿ ಬ್ರಿಟಿಷ್ ಪೊಲೀಸ್ ವರಿಷ್ಠಾಧಿಕಾರಿ ಜೇಮ್ಸ್ ಎ ಸ್ಕಾಟ್ ಅವರನ್ನ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಖದೇವ್, ರಾಜಗುರು ಸೇರಿ ಬೇಟೆಯಾಡಿದರು. ಅಲ್ಲಿಂದ ತಪ್ಪಿಸಿಕೊಳ್ಳಲು ದುರ್ಗಾಬಾಬಿ ಸಹಾಯದಿಂದ ಲಾಹೋರ್ಗೆ ತೆರಳಿದರು. ನಂತರ ಹಿಂದೂಸ್ತಾನ್ ಗಣತಂತ್ರ ಸಂಘಟನೆ ಯೋಜನೆಯಂತೆ ಭಗತ್ ಸಿಂಗ್ ಹಾಗೂ ಬಿ ಕೆ ದತ್ ಇಬ್ಬರು ಇನ್ಕುಲಾಬ್ ಜಿಂದಾಬಾದ್ ಘೋಷಣೆಯನ್ನ ಹೇಳುತ್ತಾ ಅಸೆಂಬ್ಲಿಯಲ್ಲಿ ಬಾಂಬನ್ನ ಎಸೆದರು. ಅಂದು ಯಾರನ್ನು ಕೊಲ್ಲುವ ಉದ್ದೇಶವೂ ಅವರಿಗಿರಲಿಲ್ಲ. ಬ್ರಿಟಿಷ್ ಸರ್ಕಾರದ ಕಿವಿಗಳಿಗೆ ಬಾಂಬ್ ಶಬ್ದದ ಮೂಲಕ ಚುರುಕು ಮುಟ್ಟಿಸುವ ಉದ್ದೇಶವಷ್ಟೇ ಅವರದಾಗಿತ್ತು. ತಾವು ತಪ್ಪಿಸಿಕೊಳ್ಳಲು ಸಾಕಷ್ಟು ಅವಕಾಶಗಳಿದ್ದರೂ ಅದಕ್ಕಾಗಿ ಪ್ರಯತ್ನವನ್ನು ಮಾಡದೆ ಬೇಕೆಂದೇ ಅಂದು ಅವರು ಬಂಧಿತರಾದರು. ನಂತರ ಜೈಲಿನಲ್ಲಿಯೂ ಬ್ರಿಟಿಷ್ ಸರ್ಕಾರದ ವಿರುದ್ಧ ಉಪವಾಸ ಚಳವಳಿಗಳನ್ನ ಮಾಡಿದರು. ಆಗ ನಿರಂತರ ಅರವತ್ಮೂರು ದಿನಗಳ ಕಾಲ ಉಪವಾಸ ಮಾಡಿದ ಭಗತ್ ಸಿಂಗ್ ಸಹಚರ ಜತಿನ್ ದಾಸ್ ಅವರು ಅರವತ್ಮೂರನೇ ದಿನದಂದು ಜೈಲಿನಲ್ಲಿಯೇ ಪ್ರಾಣ ಬಿಟ್ಟರು. ಕಾಕೋರಿ ದರೋಡೆ, ಅಸೆಂಬ್ಲಿಯಲ್ಲಿ ಬಾಂಬ್ ಎಸೆದಿದ್ದು, ಸ್ಕಾಟ್ ಹತ್ಯೆ ಪ್ರಕರಣದಲ್ಲಿ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಮೂವರಿಗೂ ಗಲ್ಲು ಶಿಕ್ಷೆಯನ್ನ ವಿಧಿಸಲಾಯಿತು. ಈ ಗಲ್ಲು ಶಿಕ್ಷೆ ರಾಷ್ಟ್ರಾಭಿಮಾನಿಗಳಿಗೆ ಸಿಗುವ ಅತ್ಯುನ್ನತ ಬಹುಮಾನ. ಅದು ನನಗೆ ಸಿಕ್ಕಿರುವುದು ನನಗೆ ಹೆಮ್ಮೆ ಇದೆ. ನನ್ನ ದೇಹವನ್ನು ನಾಶಗೊಳಿಸಿದರೂ ನನ್ನ ವಿಚಾರಗಳನ್ನು ಕೊಲ್ಲಲಾಗುವುದಿಲ್ಲ ಎಂದು ಹೇಳುತ್ತಿದ್ದ ಭಗತ್ ಸಿಂಗ್. ಕೊನೆಯವರೆಗೂ ಇನ್ಕಿಲಾಬ್ ಜಿಂದಾಬಾದ್ ಹೇಳುತ್ತಲೇ ನೇಣಿನ ಹಗ್ಗವನ್ನ ಚುಂಬಿಸಿ ಕೊರಳು ಕೊಟ್ಟ ಆ ಧೀರ. ಅವನ ಜೊತೆಗೆ ರಾಜಗುರು, ಸುಖದೇವ್ ಕೂಡ ಭಾರತ ಮಾತೆಗೆ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡಿದರು. ಇಂತಹ ಕ್ರಾಂತಿಕಿಡಿಗಳ ಬಗ್ಗೆ ಅದೆಷ್ಟು ತಿಳಿಸಿದ್ರು ಕಡಿಮೆನ. ಮುಂದಿನ ವಿಡಿಯೋದಲ್ಲಿ ಇಂಥ ಮತ್ತಷ್ಟು ಕ್ರಾಂತಿಕಿಡಿಗಳ ಬಗ್ಗೆ ತಿಳಿಸಕ್ಕೆ ಪ್ರಯತ್ನ ಮಾಡ್ತಾನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ.